Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂತೃಪ್ತಿ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂತೃಪ್ತಿ ಭಾಗ ಹದಿನಾಲ್ಕು ಕೇಳುವ ಮುನ್ನ ಇಲ್ಲಿಯವರೆಗೆ ಮುರಳಿಗೆ ಕೃಷ್ಣಮೂರ್ತಿಗಳು ವಿವರಿಸುತ್ತಾ ಮೇಘನಳನ್ನು ಒಲಿಸಿಕೊಂಡು ಮದುವೆಯಾಗಿ ನೀವು ಪ್ರೀತಿಸಿದವಳು ನಿಮಗೆ ಸಿಗುತ್ತಾಳೆ, ಮೇಘನ ಕೂಡ ನಿಮ್ಮನ್ನು ಪ್ರೀತಿಸುತ್ತಾಳೆ, ಅದನ್ನು ಅವಳ ಬಾಯಿಂದಲೇ ಬರೆಸಿದರೆ ಎಲ್ಲರಿಗೂ ಲಾಭ, ಎಲ್ಲರೂ ಗೆದ್ದಂತೆ ಎಂದರು. ಸಾವಿಗೂ ಹೆದರದೆ ಮಾಡುತ್ತಿರುವ ಜರ್ನಲಿಸ್ಟ್ ಕೆಲಸದಿಂದ ಅವಳನ್ನು ಹಿಂದೆ ಕರೆತರುವಂತೆ ಕೋರಿಕೊಳ್ಳುತ್ತಾರೆ.
ಕೃಷ್ಣಮೂರ್ತಿಯವರು ಮುರುಳಿಗೆ ಮೇಘಳ ಬಗೆಗೆ ವಿವರಣೆ ಮುಂದುವರೆಸಿದ್ರು. ಹೃದಯ ಮತ್ತು ಬುದ್ಧಿಯ ಗೊಂದಲ ಈಗ ಅವಳಿರೋ ಸ್ಥಿತಿ. ಅದರ ಪಲಾಯನವಾದವೇ ಅವಳು ಈಗಾರಿಸಿಕೊಂಡಿರುವ ಗುರಿ. ಅತಿ ಸೂಕ್ಷ್ಮ ಸನ್ನಿವೇಶ. ಎಳೆದ್ರೆ ಕಿತ್ತು ಹೋಗುತ್ತೆ, ಎಳೆಯದೆ ಬಿಟ್ಟರೆ ಗಂಟಾಗತ್ತೆ. ಹೇಳಿ ಮುರಳಿ, ನನ್ನ ಮಗಳನ್ನು ಮತ್ತೆ ಸಹಜ ಜೀವನಕ್ಕೆ ಕರ್ತರ್ತೀರಾ? ಇದರಿಂದ ನನಗೇನು ಲಾಭ ಅನ್ಬೇಡಿ. ಈ ಒಂದು ವಿಷಯದಲ್ಲಿ ಯಾರಿಗೂ ನಷ್ಟ ಆಗಲ್ಲ. ನೀವು ಪ್ರೀತಿಸ್ತಾ ಇರೋ ಮೇಘ ನಿಮಗೆ ಸಿಗ್ತಾಳೆ, ನಮಗೆ ನಮ್ಮ ಮಗಳು ಮೇಘ ಸಿಗ್ತಾಳೆ. ಮೇಘಳಿಗೆ ಉತ್ತಮ ಸಂಗಾತಿ, ಒಳ್ಳೆಯ ಗುರಿ ಮತ್ತು ಜೀವನ ಎಲ್ಲ ಸಿಗತ್ತೆ. ಎಲ್ಲೆಡೆಯೂ ಲಾಭವೇ ಅಂತ ಮಾತು ನಿಲ್ಲಿಸಿದ್ರು. ಮುರಳಿ ತನ್ನಲ್ಲೇ ಯೋಚಿಸ್ತೊಡಗ್ದ. ಕದಗಳೇ ಇರದ ಮೇಘಳೆದೆಯ ಪ್ರೀತಿಯ ಮನೆಗೆ ಭಂಗ ಬಾರದಂತೆ ಪ್ರವೇಶಿಸುವುದನ್ನು ಸಾಧಿಸಬೇಕು. ಮೇಘಳನ್ನು ತಾನು ಆವರಿಸಿಕೊಂಡಿರುವುದು ಕೇಳಿಯೇ ಮುರಳಿಯ ಮನದಲ್ಲಿ ಸಂತಸದ ಹೊನಲು ಹರಿದಿತ್ತು. ಈಗ ಮೊದಲು ನಾನೇನು ಮಾಡಬೇಕು ತಿಳಿಸಿ ಸಾರ್ ಅಂತ ಮಾತಾಡಿದ ಮುರಳಿ. ಮುರಳಿ, ಅವಳು ನಿಮ್ಮನ್ನು ಪ್ರೀತಿಸ್ತಾಳೆ. ಅದನ್ನು ಅವಳ ಬಾಯಿಂದ, ಅವಳ ನಡವಳಿಕೆಯಿಂದ ನಿಮಗೆ ಅವಳು ತಿಳಿಸಿದ್ರೆ ನಾವು ಗೆದ್ದಂತೆ. ಪತ್ರಿಕೋದ್ಯಮದಲ್ಲಿ ಈ ಕೆಲಸ ಮಾಡ್ತಾ ಸಾವಿನ ಕಡೆಗೆ ನುಗ್ಗುತ್ತಾ ಇರೋ ಅವಳಿಗೆ ನಿನ್ನನ್ನು ಪ್ರೀತಿಸ್ತಾ ಇರೋ ಇಷ್ಟೊಂದು ಜನ ನಿನಗೇನಾದರೂ ಆದರೆ ತೀವ್ರವಾಗಿ ನೋಯ್ತಾರೆ, ಕಣ್ಣೀರಿಡ್ತಾರೆ. ಉತ್ತಮವಾದುದು ಸಾಧಿಸಲು ಬೇಕಾದಷ್ಟಿದೆ.
ಅದನ್ನು ಬದುಕಿ ಸಾಧಿಸಬೇಕು. ಸತ್ತ ಮೇಲೆ ಏನೂ ಮಾಡೋಕ್ಕಾಗಲ್ಲ. ಈ ಜೀವ ಅನ್ನೋದು ಅತಿ ಅಮೂಲ್ಯವಾದದ್ದು ಅಂತ ಅವಳಿಗೆ ತೋರಿಸಿ ಮನನ ಮಾಡಬೇಕು. ಎಲ್ಲರೂ ಬಾನಲ್ಲಿ ಸೂರ್ಯ ಚಂದ್ರ ನಕ್ಷತ್ರಗಳಾದರೆ ಮನೆ ಮನೆಯ ಮನುಷ್ಯನ ಮನೆಯಲ್ಲಿ ಮನವನ್ನು ಬೆಳಗೋ ದೀಪವನ್ನು ಎಲ್ಲಿಂದ ತರೋಣ ಅನ್ನೋ ಸತ್ಯ ಅವಳಿಗೆ ಅರಿವಿಗೆ ಬರುವಂತೆ ಮಾಡಬೇಕು. ಯಾವಾಗಲೂ ಗುರಿ ಮುಂದೆ ಇರಬೇಕು, ಗುರು ಅದರ ಹಿಂದೆ ಇರಬೇಕು. ಆ ಗುರು ಅವಳಿಗೆ ಇಷ್ಟು ದಿನ ನಾನಾಗಿದ್ದೆ, ಇನ್ನು ಮುಂದೆ ಮುರಳಿ ನೀವಾಗಬೇಕು. ನೀವು ಏನು ಮತ್ತು ಹೇಗೆ ಅವಳನ್ನು ಹಿಡಿತಕ್ಕೆ ತಗೋತೀರಿ ಅನ್ನೋದು ನಿಮಗೆ ಬಿಟ್ಟಿದ್ದು. ನನ್ನ ಸಂಪೂರ್ಣ ಸಹಕಾರ ನಿಮಗೆ ಕೊಡ್ತೀನಿ. ನೀವೇ ಹೇಳ್ದಂತೆ ಮೇಘ ನಿಮ್ಮ ಮಡದಿಯಾಗಿ ಯಾವಾಗ ನಿಮ್ಮ ಮನೆ ತುಂಬ್ತಾಳೆ ಅನ್ನೋದನ್ನು ನನಗೆ ಶೀಘ್ರವೇ ತಿಳಿಸಿದ್ರೆ ನನಗಿಂತ ಸಂತೋಷ ಪಡೋ ತಂದೆ ಇನ್ನು ಈ ಜಗದಲ್ಲೇ ಇರಲಾರರು ಅಂತ ಮಾತು ನಿಲ್ಲಿಸಿದ್ರು ಮೂರ್ತಿಯವರು. ಮುರಳಿ ಮೌನವಾಗಿದ್ದ. ಅವನಲ್ಲಿ ಎಷ್ಟೊಂದು ಭಾವನೆಗಳ ತಾಕಲಾಟ. ಮೇಘ ನನ್ನನ್ನು ಪ್ರೀತಿಸ್ತಾಳೆ ಅನ್ನೋ ಭಾವನೆ ಅವನ ಮನಸ್ಸನ್ನು ಮುದಗೊಳಿಸಿತ್ತು. ಆದರೂ ಅವಳಲ್ಲಾಗಿರೋ ಬದಲಾವಣೆಗೆ ಕಾರಣವನ್ನು ಅವನ ಮನಸ್ಸು ತರ್ಕಿಸ್ತಾ ಇತ್ತು. ಅವಳೇಕೆ ನನ್ನಿಂದ ದೂರ ಓಡ್ತಿದ್ದಾಳೆ? ಸಾವಿನ ಸನಿಹ ಹೋಗುವಂಥದ್ದು ಏನಾಯಿತು? ಏನನ್ನಾದರೂ ಸಾಧಿಸಬೇಕು ಅನ್ನೋ ಛಲ ಇರೋರು ಇದ್ದು ಸಾಧಿಸ್ತಾರೆ ಆಗಲಿ, ಸತ್ತ ಮೇಲೆ ಸಾಧಿಸೋದು ಏನನ್ನ? ಮನುಷ್ಯನಿಗೆ ಅನ್ನದಾತುರವಿರುತ್ತೆ, ಸಂಪತ್ತು ಅದೇ ಚಿನ್ನದಾತುರವಿರುತ್ತೆ, ಪ್ರೀತಿಯ ಸೆಳೆತವಿರುತ್ತೆ. ಈ ಎಲ್ಲಕ್ಕೂ ಮೀರಿದ್ದು ಮನ್ನಣೆಯ ಖ್ಯಾತಿ ಹೊಂದುವ ಆಸೆ, ಅದೇ ಅಂತಿಮವಾದುದು. ಈ ಮೂರನ್ನು ದಾಟುವ ಮೊದಲೇ ಅವಳಿಗೆ ಮನ್ನಣೆಯ ದಾಹ ಅಂಟ್ಕೊಳ್ತಾ ನಾನು ಅಂದು ಒರಟಾಗಿ ಮಾತಾಡಿದ್ದನ್ನು ಸೀರಿಯಸ್ ಆಗಿ ತಗೊಂಡು ಸಾಧಿಸಿ ತೋರಿಸಲು ಹೊರಟಿದಾಳ ಹೇಗೆ? ಅವಳನ್ನು ಆವತ್ತು ತಬ್ಬಿ ಹಿಡಿಯುವ ಮೊದಲು ಹೇಳಿದ್ದೆ, ನೀನು ಹೆಣ್ಣು ಅನ್ನೋದನ್ನು ಮರಿಬೇಡ. ಆ ವಾಕ್ಯದಲ್ಲಿ ನಾನು ಗಂಡು, ನಿನಗಿಂತ ತುಂಬ ಮೇಲೆ ಅನ್ನೋ ಭಾವ ತುಂಬಿನೇ ನುಡಿದಿದ್ದೆ. ನಾನೇ ಹೆಚ್ಚು ಅನ್ನೋ ರೀತಿಯಲ್ಲಿ ನಡೆದುಕೊಂಡಿದ್ದೆ ಕೂಡ. ಆ ಸಂದರ್ಭದಲ್ಲೂ ಅವಳು ಧೈರ್ಯಗೆಟ್ಟಿರಲಿಲ್ಲ. ನೀವು ಗಂಡು ಅನ್ನೋದನ್ನು ಮರಿಬೇಡಿ, ಈ ಪ್ರಕೃತಿಯಲ್ಲಿ ನಾನು ಹೆಚ್ಚು ನೀನು ಕಡಿಮೆ ಅಂತ ಯಾರು ಯಾರಿಗೂ ಹೇಳೋಕ್ಕಾಗಲ್ಲ. ಅದು ಪ್ರಕೃತಿಗೆ ಮಾಡೋ ಅವಮಾನ. ಅವರವ್ರ ಸ್ಥಾನದಲ್ಲಿ ಅವರವರು ಸರಿ, ಅವರವರು ಹೆಚ್ಚು. ಬೀಜ ಹೆಚ್ಚ ಗಿಡ ಹೆಚ್ಚ ಅನ್ನೋ ಅಂತ್ಯ ಕಾಣದ ತರ್ಕ ತರ್ಕಿಸಿದಂತಾಗ್ತಾ ಇದೆ ನೀವು ಹೇಳ್ತಾ ಇರೋದು ಅಂದಿದ್ಲು. ನಾನು ಏನೇ ಹೇಳಿದ್ರೂ ವ್ಯತಿರಿಕ್ತವಾದ ಮಂಡಿಸಿ ವಾದಿಸ್ತಾ ಇದ್ಲು. ಎಂದೂ ವಾದದಲ್ಲಿ ಸೋಲ್ತಾ ಇರಲಿಲ್ಲ. ಸೋಲಬೇಕಾದ ಅವಶ್ಯಕತೆ ಕೂಡ ಇರ್ತಿರ್ಲಿಲ್ಲ. ಯಾಕೆ ಅಂದರೆ ವಾದ ಆಗ್ತಾ ಇದ್ದ ವಿಚಾರಕ್ಕೂ ನಮ್ಮಿಬ್ಬರಿಗೂ ಯಾವುದೇ ರೀತಿ ಸಂಬಂಧ ಇರ್ತಿರ್ಲಿಲ್ಲ.
ಇಲ್ಲಿಯೇ ನಾನು ತಪ್ಪದೆ ಅನ್ನಿಸ್ತು. ಆವತ್ತು ನಾನಾಡಿದ ಮಾತು, ಹೆಣ್ಣೊಬ್ಬಳು ಪ್ರಾಣವನ್ನು ಪಣವಾಗಿಟ್ಟು ವೃತ್ತಿಯಲ್ಲಿ ಯಶಸ್ಸು ಕಾಣೋದು ಸಾಧ್ಯನಾ? ಆಗತ್ತಾ? ಸಹಜ ಜೀವನ ಬೇಕಂದರೆ ವೃತ್ತಿನ ತ್ಯಜಿಸಬೇಕಾಗತ್ತೆ ಅಂದಿದ್ದೆ. ನನಗೆ ಹೆಣ್ಣು ಮಕ್ಕಳು ನಮ್ಮಂತೆಯೇ ಜೀವಿಗಳು, ಅವ್ರಿಗೂ ನಮ್ಮ ಥರನೇ ಆಸೆಗಳು, ಭಾವನೆಗಳು, ಆಕಾಂಕ್ಷೆಗಳು ಇರುತ್ತೆ ಅನ್ನೋದು ಮೊಟ್ಟ ಮೊದಲು ಅರಿವಾಗಿದ್ದು ಮೇಘಳನ್ನು ನೋಡಿದ ಮೇಲೆ. ಯಾಕೆ ಅಂದರೆ ಅಮ್ಮ, ಅಕ್ಕ ಇವರೆಲ್ಲ ನನ್ನ ದೃಷ್ಟಿಯಲ್ಲಿ ಹೆಣ್ಣುಗಳಿಗಿಂತ ನನ್ನ ಅಮ್ಮ, ನನ್ನ ಅಕ್ಕ ಆಗಿದ್ದರಿಂದ ಅಲ್ಲಿ ಹೆಣ್ಣು ಅನ್ನೋ ಭಾವವೇ ಗೌಣವಾಗಿತ್ತು. ಮೇಘ ಬಹುಶಃ ಪ್ರೀತಿಯಲ್ಲಿ ಸೋತು ನನ್ನೆಡೆ ಬಂದರೆ ಎಂದೂ ಕಡಿಮೆಯಾಗಿ ಬಿಡ್ತೀನಿ ಅಂದ್ಕೊಂಡಿರಬಹುದು, ಅಥವಾ ನನ್ನ ಅಹಂ ಅವಳನ್ನು ಕಡಿಮೆ ಅಂತಲೇ ಸ್ವೀಕರಿಸ್ತಿತ್ತೋ ಏನೋ. ಈಗ ನನಗೆ ಗೊತ್ತಾಗ್ತಿರೋದು ಏನು ಅಂದರೆ, ನನ್ನ ವಾದವೆಲ್ಲ ಈ ಪುರುಷ ಪ್ರಧಾನ ಸಮಾಜಕ್ಕೆ ಸರಿ ಹೋಗುವಂತೆ ಇರ್ತಾ ಇತ್ತು. ಅವಳದು ಸಾಮಾನ್ಯವಾದ ಆಗಿರ್ತಾ ಇತ್ತು. ನಿಷ್ಪಕ್ಷಪಾತದಿಂದ ತರ್ಕಿಸಿದ್ರೆ ಅವಳು ಹೇಳ್ತಿದ್ದಿದ್ದೇ ಸರಿ ಅನಿಸುತ್ತೆ. ಅವಳು ನನ್ನೆದುರಿಗೆ ಸೋಲ್ಬಾರ್ದು ಅಂತ ನನ್ನಿಂದ ದೂರವಾಗಿದ್ದರೆ ಪ್ರೀತಿಯಲ್ಲಿ ಸೋಲಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ ಅಂತ ಅವನ ಮನಸ್ಸು ಅವನಿಗೆ ಹೇಳ್ತು. ಕೆಲವು ಸೋಲು ಗೆಲುವಿಗಿಂತ ಹಿತಕರವಾಗಿರುತ್ತೆ. ಪ್ರೀತಿಯಲ್ಲಿ ಸೋತವರು ಪ್ರೀತಿಸಿದವರನ್ನು ಗೆಲ್ತಾರೆ. ನನಗೆ ಅಷ್ಟು ಸಾಕು, ಅಷ್ಟೇ ಬೇಕಾಗಿರೋದು ಕೂಡ. ಈ ಪ್ರೀತಿಯ ಮಹೋಪಕಾರ, ನಾವು ಪ್ರೀತಿಸೋರನ್ನು ನಂಬುತ್ತೀವಿ, ಅವರ ವೀಕ್ನೆಸ್ಗಳ ಒಟ್ಟಿಗೆಯೂ ಅವರನ್ನು ನಾವು ಇಷ್ಟಪಡ್ತೀವಿ. ಅವರ ಇರುವಿಕೆ ನಮಗೆ ಸಹ್ಯವಾಗ್ತಾ ಹೋಗುತ್ತೆ. ಈ ಭಾವನೆ ಧೈರ್ಯ, ಸಮಾಧಾನ ಎರಡನ್ನೂ ಕೊಡುತ್ತೆ. ಇಷ್ಟು ನನ್ನ ಮನಸ್ಸಿಗೆ ಸ್ಪಷ್ಟವಾದ ಕೂಡಲೇ ನಾನು ಮೂರ್ತಿಯವರ ಕಡೆ ನೋಡಿದೆ. ಅಷ್ಟು ಹೊತ್ತಿನ ನನ್ನ ಮೌನ ನೋಡಿ ಅವರು ಸ್ವಲ್ಪ ಗಲಿಬಿಲಿಗೊಂಡಿದ್ದರು. ಅವರ ಬಲಗೈ ಹಿಡಿದು, ಅತಿ ಶೀಘ್ರದಲ್ಲಿ ನೀವು ನನ್ನ ಮಾವ ಆಗ್ತೀರಿ, ಅದಕ್ಕಾಗಿ ಯೋಚಿಸಬೇಡಿ ಅಂದೆ. ಅವರು ನನ್ನ ಕೈ ಮೇಲೆ ಮತ್ತೊಂದು ಕೈಯನ್ನು ಇರಿಸಿ, ಈ ನಿಮ್ಮ ಭರವಸೆಗಾಗಿಯೇ ಇಲ್ಲಿವರೆಗೆ ಬಂದೆ, ಈಗ ನನ್ನ ಮನಸ್ಸು ನಿರಾಳ ಆಯಿತು. ನಾವಿಬ್ಬರೂ ಇಲ್ಲಿ ಸಂಧಿಸಿ ಮಾತಾಡಿದ ವಿಷಯ ಎಲ್ಲೂ ಹೇಳಬೇಡಿ, ಮೇಘಳಿಗೆ ಇದರ ಸುಳಿವೂ ಸಿಗಬಾರ್ದು. ಅವಳು ಇದೇ ಎಂಟನೇ ತಾರೀಕು ಮಂಡ್ಯಕ್ಕೆ ಬರ್ತಾ ಇದ್ದಾಳೆ, ರೈತ ಚಳುವಳಿ ಮತ್ತು ಕಾವೇರಿ ನೀರಿನ ಹಂಚಿಕೆ ಇತ್ಯಾದಿ ವರದಿ ಮಾಡೋಕ್ಕೆ. ಸುಮಾರು ಹದಿನೈದು ದಿನ ಇಲ್ಲೇ ಇರ್ತಾಳೆ ಅನಿಸುತ್ತೆ. ಈ ವಿಷಯ ನಾನು ನಿಮ್ಗೆ ಹೇಳೇ ಇಲ್ಲ, ಗೊತ್ತಾಯ್ತಲ್ಲ. ಅವರ ಮಾತಿಗೆ ಮುರುಳಿ ಮುಗುಳ್ನಕ್ಕ.
ಅದಾಗಲೇ ಬೆಳಗಿನ ಐದು ಗಂಟೆ ಆಗ್ತಾ ಬಂದಿತ್ತು. ಮೂರ್ತಿಯವರು, ಈಗಿನ್ನೂ ಮಲಗಿದ್ರಾಗಲ್ಲ, ನಾನು ಸ್ನಾನ ಮಾಡಿ ತಯಾರಾಗ್ತೀನಿ, ನೀವು ಒಂದು ತಾಸು ಮಲ್ಕೊಳ್ಳಿ ಅಂದರು. ಮುರಳಿ, ಬೇಡ, ಈಗ ನನಗೆ ನಿರಾಳ ಅನಿಸಿದೆ, ನಿಮ್ಮೊಂದಿಗಿನ ಸಂಭಾಷಣೆಯಿಂದ ಹೊಸ ಹುರುಪು ಕೂಡ ಬಂದಿದೆ. ಇನ್ನು ಒಳ್ಳೆಯ ನಿದ್ದೆ ನಿಮ್ಮ ಮಗಳನ್ನು ಒಪ್ಪಿಸಿ ಮದುವೆ ಆದಮೇಲೇ ಅಂದ. ಮೂರ್ತಿಯವರು, ಮದುವೆ ಆದಮೇಲೆ ಒಳ್ಳೆಯ ನಿದ್ದೆನಾ ಅಂತ ಮುರಳಿ ಕಡೆ ನೋಡಿ ಕಣ್ಣು ಹೊಡೆದಾಗ ಮುರಳಿ ಕೆಂಪಾಗಿ ಎದ್ದು ಹೊರಟ. ಮೇಘ ಮಂಡ್ಯದ ರೈತ ಚಳುವಳಿ ಬಗೆಗೆ ವರದಿ ನೀಡಕ್ಕೆ ಮೈಸೂರಲ್ಲಿ ಬಂದು ಹೋಟ್ಲಲ್ಲಿ ಇಳ್ಕೊಂಡಿದ್ಲು. ಮಂಡ್ಯದ ರೈತ ಚಳುವಳಿ ಅಂದಿಗೆ ಐದನೆಯ ದಿನಕ್ಕೆ ಕಾಲಿಟ್ಟಿತ್ತು. ಆವತ್ತು ಮೈಸೂರಲ್ಲಿ ಮೆರವಣಿಗೆ ಆಯೋಜಿಸಿ ಮೆಟ್ಟೂರು ಜಲಾಶಯಕ್ಕೆ ನೀರು ಬಿಡಬಾರ್ದು ಅಂತ ಘೋಷಣೆ ಕೂಗುತ್ತಿದ್ದ ಸಾವಿರಾರು ಜನ ರೈತರು ಒಮ್ಮೆಲೆ ಹಿಂಸಾಚಾರಕ್ಕೆ ಇಳಿದಿದ್ರು. ಪೊಲೀಸರ ಬಿಗಿ ಬಂದೋಬಸ್ತನ್ನು ಮೀರಿ ಹಿಂಸಾಚಾರ ನಗರದೆಲ್ಲೆಡೆ ವ್ಯಾಪಿಸಿತ್ತು. ಒಮ್ಮಿಂದೊಮ್ಮೆಲೆ ಮೈಸೂರು ನಗರಕ್ಕೆ ಹೋಗಬೇಕಾದ ಎಲ್ಲ ರಸ್ತೆಗಳನ್ನು ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಮುಚ್ಚಿದ್ರು. ಮೈಸೂರು ನಗರ ಕರ್ಫ್ಯೂ ವಿಧಿಸಿದಂತೆ ನಿರ್ಜನವಾಗಿತ್ತು. ಇತ್ತ ಮಂಡ್ಯದ ಬಳಿ ರೈತರು ಹೆದ್ದಾರಿ ತಡೆ ನಡೆಸಿ ಮೈಲಿಗಟ್ಟಲೆ ವಾಹನಗಳು ಸಾಲುಗಟ್ಟಿ ನಿಂತಿದ್ವು. ಶ್ರೀರಂಗಪಟ್ಟಣ ಮಂಡ್ಯದ ನಡುವೆ ಸಿಕ್ಕಿಕೊಂಡಿದ್ದ ವಾಹನಗಳ ಜನರ ಗೋಳು ಸಹಿಸಲಾರದಷ್ಟು ಗಂಭೀರವಾಗಿತ್ತು. ರಸ್ತೆ ತಡೆ ನಡೆಸ್ತಿದ್ದ ರೊಚ್ಚಿಗೆದ್ದ ರೈತರು, ಹಸಿವು ಬಾಯಾರಿಕೆಯಿಂದ ಬಳಲಿದ ವಾಹನಗಳಲ್ಲಿಯ ಪ್ರಯಾಣಿಕರು, ಸುರಿಯುತ್ತಿದ್ದ ಮಳೆ ಎಲ್ಲರ ತಾಳ್ಮೆ ಎಲ್ಲೆ ಮೀರಿತ್ತು. ಪೊಲೀಸರು ಸಂಧಾನ ನಡೆಸ್ತಾ ಇರುವಾಗಲೇ ಬಸ್ಸೊಂದು ನುಗ್ಗಿದ್ದರಿಂದ ಕೆಲ ರೈತರು ಗಾಯಗೊಂಡಿದ್ದನ್ನು ಕಂಡು ಮತ್ತೆ ಹೆದ್ದಾರಿಯಲ್ಲಿ ಕೂಡ ಹಿಂಸಾಚಾರ ಪ್ರಾರಂಭವಾಗಿತ್ತು. ಬಸ್ಸನ್ನು ನೂರಾರು ಚಳುವಳಿಗಾರರು ಅಡ್ಡಗಟ್ಟಿದ್ರು. ಅವರನ್ನು ತಪ್ಪಿಸಕ್ಕೆ ಹೋದ ಬಸ್ಸು ಗದ್ದೆಗೆ ಉರುಳಿತ್ತು. ಅದರಲ್ಲಿದ್ದ ನಲವತ್ತೆಂಟು ಜನ ಕಿರಿಚಿಕೊಳ್ತಿದ್ರು. ಉರುಳುತ್ತಿರುವ ಬಸ್ಸಿನ ವಿಡಿಯೋ ಸಹಜವಾಗಿ ತೆಗೆಯುತ್ತಿದ್ದ ಮೇಘ ಕಾಲುವೆ ಅಂಚಿಗೆ ಬಂದು ನಿಂತಿದ್ಲು. ನುಗ್ಗುತ್ತಿದ್ದ ಜನರು, ಪೊಲೀಸರು ಮತ್ತು ಚಳುವಳಿಗಾರರ ನಡುವೆ ತಿಕ್ಕಾಟವೇರ್ಪಟ್ಟಿತ್ತು. ಬೆತ್ತದ ಪ್ರಹಾರ ಯಾವುದೇ ಭೇದವಿಲ್ಲದೆ ಜನಸಾಮಾನ್ಯರ ಮೇಲೆ, ಚಳುವಳಿಗಾರರ ಮೇಲೆ ಅವ್ಯಾಹತವಾಗಿ ನಡೀತಾ ಇತ್ತು. ಲಾಠಿ ಚಾರ್ಜ್ನಿಂದ ಗುಂಪನ್ನು ನಿಯಂತ್ರಿಸೋದು ಸಾಧ್ಯವಿಲ್ಲದಾಗ ಪೊಲೀಸರು ಟಿಯರ್ ಗ್ಯಾಸ್ ಶೆಲ್ಗಳನ್ನು ಸಿಡಿಸಿದ್ರು. ಜನರ ನುಗ್ಗಾಟ ಹೆಚ್ಚಾದಂತೆ ಯಾರು ಎಲ್ಲಿ ಓಡ್ತಾ ಇದ್ದಾರೆ ತಿಳಿಯೋದೇ ಕಷ್ಟವಾಯಿತು. ಅನೇಕರು ಕಾಲುವೆಯಲ್ಲಿ ಜಾರಿ ಬೀಳ್ತಾ ಇದ್ರು. ಈಜು ಬರ್ತಾ ಇದ್ದವರು ಈಜಿ ಪಾರಾಗ್ತಾ ಇದ್ರು.
ಕೆಲವರನ್ನು ರಕ್ಷಿಸಲು ಹಲವರು ಕಾಲುವೆಗೆ ಹಾರ್ತಾ ಇದ್ರು. ಈ ತಳ್ಳಾಟದಲ್ಲಿ ಮೇಘಳ ಜೊತೆಗಿದ್ದ ಪತ್ರಕರ್ತರೆಲ್ಲ ಚದರಿ ಹೋಗಿದ್ರು. ಜನಸ್ತೋಮ ಅವಳನ್ನು ತಳ್ಳಿಕೊಂಡು ಓಡುತ್ತಿದ್ದಾಗ ಬೆಲೆ ಬಾಳುವ ಕ್ಯಾಮ್ರಾದೊಂದಿಗೆ ಮೇಘ ಕಾಲುವೆಗೆ ಜಾರಿಯೇ ಬಿಟ್ಲು ಅಂದ್ಕೊಂಡಾಗ ಬಲವಾದ ಕೈಯೊಂದು ಅವಳನ್ನು ತನ್ನತ್ತ ಎಳ್ಕೊಂಡಿತ್ತು. ಆ ಕ್ಷಣ ಅವಳು ಸುರಕ್ಷಿತ ಸ್ಥಳ ಸೇರಿದ್ಲು. ಪೊಲೀಸರ ಬೆತ್ತ ಪ್ರಹಾರ ಅವ್ಯಾಹತವಾಗಿ ನಡೀತಾ ಇದ್ರೂ ಅವರು ಬೀಸಿದ ಬೆತ್ತ ಅವಳಿಗೆ ತಗುಲದಂತೆ ಅಡ್ಡ ನಿಂತು ಏಟು ತಿಂದವರ ಮುಖವನ್ನು ನೋಡಿ ಅವಳಿಗೆ ಆಶ್ಚರ್ಯದಿಂದ ಮಾತು ಮೌನವಾಗಿತ್ತು. ಆ ಗಲಭೆಯಲ್ಲೂ ನಿಶ್ಶಬ್ದವನ್ನು, ಆ ಜನಜಂಗುಳಿಯಲ್ಲೂ ಏಕಾಂತವನ್ನು ಅನುಭವಿಸಿದಳು ಮೇಘ. ಅವಳು ಪತ್ರಕರ್ತಳು ಅಂತ ಪೊಲೀಸ್ನವರು ಅವಳನ್ನು ಸುರಕ್ಷಿತ ಜಾಗಕ್ಕೆ ಕರೆದೊಯ್ದಿದ್ರು. ಆದರೆ ಮೇಘಳನ್ನು ಕಾಲುವೆಗೆ ಬೀಳದಂತೆ ತಡೆದು ಅವಳಿಗೆ ಲಾಠಿ ಪ್ರಹಾರ ಬೀಳದಂತೆ ಅಡ್ಡ ಬಂದಿದ್ದ ಮುರುಳಿ ಮಾತ್ರ ಅವಳೆಡೆ ಸುಮ್ಮನೆ ನೋಡಿ ಮಾತಾಡದೆ ಅಲ್ಲಿಂದ ಸರಿದು ಹೋಗಿದ್ದ. ಆ ಗಲಭೆಯಲ್ಲಿ ಮೇಘ ಬಂದಿರುವ ಕೆಲಸ ಮರೆತು ಅವನೊಡನೆ ಹೋಗಬೇಕು ಅಂತ ಮನಸ್ಸು ಅವಳಿಗೆ ಹೇಳಿದ್ರೂ ಅದು ಸರಿಯಲ್ಲ ಅಂತ ಬುದ್ಧಿ ಎಚ್ಚರಿಸಿತ್ತು. ಪೊಲೀಸರೊಂದಿಗೆ ನಡೆಯುತ್ತಿದ್ದ ಅವಳಿಗೆ ನಾನು ಮುರುಳಿಯವರನ್ನು ಹಾಗೇ ಬಿಟ್ಟು ಬಂದಿದ್ದು ತಪ್ಪು ಅನ್ನಿಸ್ತು. ಒಂದು ಧನ್ಯವಾದನಾದರೂ ಹೇಳಬೇಕಾಗಿತ್ತು ಅಂತ ಸಾವಿರ ಸತಿ ಅಂದ್ಕೊಂಡ್ಳು. ಸುಮಾರು ಎಂಟು ಗಂಟೆಗಳ ತಿಕ್ಕಾಟದ ನಂತರ ಪೊಲೀಸರು ಹೆದ್ದಾರಿಯನ್ನು ತೆರವುಗೊಳಿಸಿದ್ರು. ಚಳುವಳಿಗಾರರು ದಣಿದು ಚೆದರಿದ್ರು. ಪತ್ರಕರ್ತರೆಲ್ಲ ಮೈಸೂರಿಗೆ ಹಿಂದಿರುಗಿ ಚಳುವಳಿಯ ವರದಿಯನ್ನು, ಫೋಟೋಗಳನ್ನು ಕಂಪ್ಯೂಟರ್ ಮೂಲಕ ತಮ್ಮ ಪತ್ರಿಕೆಗಳಿಗೆ ರವಾನಿಸೋದ್ರಲ್ಲಿ ನಿರತರಾಗಿದ್ದರು. ದಣಿದು ಹಾಸಿಗೆ ಗೊರಗಿದ್ದ ಮೇಘಳಿಗೆ ಕಾಲಿಗೆ ತಗುಲಿದ ನೋವು ಈಗ ಕಾಣಿಸ್ಕೊಂಡಿತ್ತು. ತನಗೆ ಬೀಳಲಿದ್ದ ಲಾಠಿ ಏಟನ್ನು ತಡೆದು ತಾನು ತಿಂದ ಮುರುಳಿ ನೆನಪಾಗಿ ಕಾಡ್ದ. ಪಾಪ, ಅವ್ರಿಗೆ ಎಷ್ಟು ಏಟು ತಗುಲ್ತೋ ಏನೋ, ನನ್ನಿಂದ ಅವ್ರು ಏಟು ತಿಂದರು. ಆ ಸಮಯದಲ್ಲಿ ಅವರೇನಾದರೂ ನನ್ನನ್ನು ದಡಕ್ಕೆ ಎಳ್ಕೊಳ್ಳದೆ ಹೋಗಿದ್ರೆ ಖಂಡಿತ ಈ ವೇಳೆಗೆ ಕ್ಯಾಮ್ರಾ ಮತ್ತು ನಾನು ಇಬ್ಬರು ಏನಾಗ್ತಿದ್ವೋ. ಛೇ, ಅವ್ರಿಗೆ ಒಂದು ಧನ್ಯವಾದ ಕೂಡ ತಿಳಿಸ್ಲಿಲ್ಲ ನಾನು ಅಂತ ಯೋಚಿಸಿದ ಮೇಘಳಿಗೆ ಆ ಸಮಯದಲ್ಲಿ ಮುರುಳಿ ಅಲ್ಲಿಗೆ ಹೇಗೆ ಬಂದರು ಅಂತ ಆಶ್ಚರ್ಯವಾಯಿತು. ಅಷ್ಟೊಂದು ಸಾವಿರಾರು ಹೆದ್ದಾರಿ ಪ್ರಯಾಣಿಕರಲ್ಲಿ ಅವರು ಒಬ್ಬರಿರಬಹುದು, ನನ್ನನ್ನು ರಕ್ಷಿಸಿದ್ದು ಕಾಕತಾಳೀಯ ಇರಬಹುದು. ಆ ಬಾಹುಗಳ ಶಕ್ತಿ ಮತ್ತೆ ಅನುಭವಕ್ಕೆ ಬಂದಿದ್ದರಿಂದ ಸುಪ್ತಮನದಲ್ಲಿ ಮಧುರ ನೆನಪುಗಳಿಂದ ಹಾಗೆ ನಿದ್ದೆ ಹೋಗಿದ್ದಳು ಮೇಘ.
ಬೆಳಗ್ಗೆ ಕೆಲಸಕ್ಕೆ ಹೊರಡುವಾಗ ಹೋಟೆಲಿನ ಹಜಾರದಲ್ಲಿ ನಿಂತ ಮುರುಳಿಯನ್ನು ಕಂಡು ಆಶ್ಚರ್ಯವಾಗಿತ್ತು ಮೇಘಳಿಗೆ. ಈಗಲೇ ಹೋಗಿ ನಿನ್ನೆ ಆ ನಡೆದ ಘಟನೆಗೆ ಧನ್ಯವಾದ ತಿಳಿಸ್ಬೇಕು ಅಂತ ಸರಸರನೆ ಕೆಳಗಿಳಿದ್ಲು. ಅವಳು ಹೋಗುವ ವೇಳೆಗೆ ಮುರಳಿ ನಿಂತಿದ್ದ ಜಾಗ ಖಾಲಿಯಾಗಿತ್ತು. ಅವನು ತನ್ನ ಜೀಪನ್ನೇರಿ ಹೊರಟಾಗಿತ್ತು. ಚಳುವಳಿ ಏಳನೇ ದಿನವಾದ್ದರಿಂದ ಅನೇಕರನ್ನು ಬಂಧಿಸಲಾಗಿತ್ತು. ಮೇಲ್ನೋಟಕ್ಕೆ ಚಳುವಳಿಯ ತೀವ್ರತೆ ಕಡಿಮೆ ಆಗಿದೆ ಅನ್ನಿಸ್ತಾ ಇತ್ತು. ಮಂಡ್ಯ, ಮೈಸೂರು ಸುತ್ತಮುತ್ತ ಹಳ್ಳಿಗಳ ರೈತರ ಸ್ಥಿತಿಗತಿ ತಿಳಿದು ವರದಿ ಬರೆಯಲು ಅವಳ ಪತ್ರಿಕೋದ್ಯಮಿ ಸಹೋದ್ಯೋಗಿಗಳು ಚದುರಿ ಹೋಗಿದ್ರು. ಮೇಘ ಮತ್ತವಳ ಸಹೋದ್ಯೋಗಿ ಕೆಲ ಹಳ್ಳಿಗಳನ್ನು ಸುತ್ತಾಡಿದ್ರು. ಕೆಲವು ಕಡೆ ಪರಿಸ್ಥಿತಿ ಉತ್ತಮವಾಗಿದ್ದರೂ ಎಲ್ಲೆಡೆಯೂ ಬಡವರು ಬಡವರಾಗಿಯೇ ಉಳಿದಿದ್ರು. ಒಂದು ಹಳ್ಳಿಯಲ್ಲಂತೂ ರೈತರಿಗೆ ಜೀತದಾಳುಗಳಿಗೆ ಹಾಕುವಂತೆ ಕೈಕಾಲುಗಳಿಗೆ ಸರಪಳಿ ತೊಡಿಸಿ ಹೊಲದಲ್ಲಿ ದುಡಿಸ್ತಾ ಇರೋದು ಕಂಡು ಮೇಘ ಮತ್ತವಳ ಸಹೋದ್ಯೋಗಿ ದಂಗಾಗಿ ಹೋಗಿದ್ರು. ನಿಸರ್ಗವನ್ನು ಹಳ್ಳಿಗರನ್ನು ಹತ್ತಿರದಿಂದ ನೋಡಿದ ಮೇಘಳಿಗೆ ಅದೆಲ್ಲ ವಿಪರೀತ ಹೊಸ ಅನುಭವ. ತಮ್ಮನ್ನು ಈ ಕಷ್ಟದ ಬದುಕು ಸೋಕದಂತೆ ಕಾಣದಂತೆ ಕಾಪಾಡಿದ ತಂದೆ ತಾಯಿಯರ ಮೇಲೆ ಮೊದಲು ಅತೀ ಗೌರವ ಉಂಟಾಯಿತು ಅವಳಿಗೆ. ಇಷ್ಟು ದಿನ ಜೀವನದ ಕಷ್ಟಗಳು ಅರಿವಿಲ್ಲದೆ ಎಷ್ಟೊಂದು ಸುಖಕರ ಜೀವನ ನಡೆಸಿದ್ವು ನಾವೆಲ್ಲ ಅನ್ನೋ ಸ್ಪಷ್ಟ ಅರಿವು ಅವಳಿಗೆ ಮೂಡಿತ್ತು. ಹಳ್ಳಿಯ ಜೀವನ, ಅಲ್ಲಿಯ ನೋವು ನಲಿವುಗಳು, ಅಲ್ಲಿಯ ರಾಜಕೀಯ, ಅನಕ್ಷರಸ್ಥ ಜನರ ಕಾರ್ಪಣ್ಯ, ಗಂಡಿಗೆ ಸಮಾನವಾಗಿ ಹೊಲಗಳಲ್ಲಿ ಮನೆಗಳಲ್ಲಿ ದುಡಿಯುವ ಹಳ್ಳಿ ಹೆಂಗಸರು, ಕೊರಗದೆ ದುಡಿದು ತಿನ್ನುವ ಕಷ್ಟ ಸಹಿಷ್ಣು ಜನಗಳು, ಅವರಿಗೆ ಸಮಾನಾಂತರದಲ್ಲಿ ಸೋಮಾರಿ ಕಟ್ಟೆಗಳಲ್ಲಿ ಸಮಯ ಕಳೆಯುವ ಯುವಜನರು. ಆ ಯುವಜನರದು ಒಂದೇ ಕನಸು, ದಿಢೀರನೆ ಹಣ ಗಳಿಸುವುದು. ಆದರೆ ಕನಸಿನ ಸಾಕಾರದೆಡೆಗೆ ಹೆಜ್ಜೆ ಎತ್ತಿಡಲು ಯಾವ ಪ್ರಯತ್ನವನ್ನೂ ಮಾಡದ ಭವ್ಯ ಭಾರತದ ಪ್ರಜೆಗಳು. ಯಾವುದೇ ಮಹಿಳಾ ಮಂಡಳಿಗಳು, ಸಮಾನತೆಗಾಗಿ ಹೋರಾಡುವ ಸಂಸ್ಥೆಗಳು ಇಲ್ಲದಿದ್ದರೂ ದುಡಿದು ಸ್ವತಂತ್ರವಾಗಿ ವ್ಯವಸಾಯದ, ಮನೆಯ ಜವಾಬ್ದಾರಿ ಹೊತ್ತ ಹೆಣ್ಣುಗಳನ್ನು ಕಂಡಾಗ ಪಟ್ಟಣಗಳಲ್ಲಿಯ ವಿದ್ಯಾವಂತ ಸ್ತ್ರೀಯರು ಇವರಿಂದ ಕಲಿಯುವುದು ಬಹಳಷ್ಟಿದೆ ಅನಿಸಿತ್ತು ಮೇಘಳಿಗೆ. ಹೊಸ ಪ್ರಪಂಚಕ್ಕೆ ತೆರೆದುಕೊಂಡಂತೆ ಅನುಭವ ಮೇಘಳಿಗೆ ಹೆಚ್ಚುತ್ತಾ ಹೋಗಿತ್ತು. ಹಳ್ಳಿಯ ಜೀವನದ ಕಷ್ಟ, ಸಂಬಂಧಗಳ ತೀವ್ರತೆ ಅವಳ ಮನದಲ್ಲಿ ಬೇರೂರಿತ್ತು. ಮನುಷ್ಯರು ಎಲ್ಲೇ ಹೋದರೂ ಮನುಷ್ಯರೇ ಅನಿಸಿತ್ತು. ಎಷ್ಟು ಕೆಟ್ಟ ಜನರೋ ಅಷ್ಟೂ ಒಳ್ಳೆಯ ಜನರು. ಹಾಗೆ ದುಡಿದು ಜೀವನ ನಡೆಸುವ ಜನರಂತೆ ಕುಳಿತು ತಿನ್ನುವ ಸೋಮಾರಿ ಜನಗಳ ದಂಡು. ಅನ್ಯಾಯವನ್ನು ವಿರೋಧಿಸಿ ನಡೆಯುವ ಜನರಷ್ಟೇ ಸಂಖ್ಯೆಯ ಜನ ಅನ್ಯಾಯವನ್ನು ಸಹಿಸಿ ಬಾಳ್ತಾ ಇದ್ದಿದ್ದು. ಎಲ್ಲ ನೋಡ್ತಾ ನೋಡ್ತಾ ಅವಳಿಗೆ ಸಂಬಂಧಗಳ ಮೇಲೆ, ಜನರ ಮೇಲೆ ಬೆಳೆದಿದ್ದ ವಿಚಿತ್ರ ದ್ವೇಷ ಮನಸ್ಸಿನಿಂದ ನಿಧಾನವಾಗಿ ತೆರವಾಗ್ತಾ ಹೋಯಿತು. ಮನುಷ್ಯ ಸಂದರ್ಭದ ಕೈಗೊಂಬೆ. ಅವರವರ ಕರ್ಮಗಳಂತೆ ಸಂದರ್ಭಗಳು ಮನುಷ್ಯನಿಗೆ ಅನುಕೂಲವಾಗಿ ಪ್ರತಿಕೂಲವಾಗಿ ವರ್ತಿಸುತ್ತೆ ಅನ್ನಿಸ್ತು. ಅವಳಿಗೆ ಮೂರು ತೆರನಾದ ಜನರ ದರ್ಶನ ಆಯಿತು. ಸಮಾಜದ ಅನ್ಯಾಯಗಳನ್ನು, ಶೋಷಣೆಗಳನ್ನು ಸಹಿಸಿ ಬದುಕೋರು. ಆ ಅನ್ಯಾಯವನ್ನೇ ಸ್ವಲ್ಪ ಮಟ್ಟಿಗೆ ಬದಲಿಸಿಕೊಂಡು ತಮಗನುಕೂಲವಾಗುವಂತೆ ಹೊಂದಾಣಿಕೆ ಮಾಡಿಕೊಂಡು ಬದುಕುವರು. ಇನ್ನೊಂದು ಗುಂಪಿನ ಜನ ಪರರಿಗಾದ ಶೋಷಣೆ, ಜಾತೀಯತೆ, ಕೀಳರಿಮೆ ಇವುಗಳನ್ನು ವಿರೋಧಿಸಿ ಹೋರಾಡಿ ಮೂಲದಲ್ಲೇ ಬದಲಾವಣೆ ತರಕ್ಕೆ ಪ್ರಯತ್ನಿಸುವ ಜನ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.